ನಮಸ್ತೆ. ತಾನೆಷ್ಟು ಒಬ್ಬಂಟಿಯಾಗಿದ್ದೀನಿ ಅಂತ ನಂಗೆ ಚೆನ್ನಾಗಿ ಅರ್ಥ ಆಯಿತು. ನನಗೆ ಅಪ್ಪ ಇದ್ದಾರೆ, ಆದರೆ ತಾನು ಎಲ್ಲರೂ ಇದ್ದರೂ ಯಾರೂ ಇಲ್ಲದ ಹಾಗೆ ಬೆಳೆದಿದ್ದಾನೆ. ಅಳ್ತಾ ಅವನ ತುಟಿಗಳ ಮೇಲೆ ಮುತ್ತಿಟ್ಟೆ. ತಕ್ಷಣ ದೂರ ಸರಿದು ಬೇಗ ಮದುವೆ ಮಾಡಿಕೊಳ್ಳೋಣ ಅಂದೆ. ತಾನು ನನ್ನ ಕಣ್ಣೀರು ಒರೆಸ್ತಾ ನಕ್ಕು ಹೋಗೋದಕ್ಕೆ ಅಂತ ಮೇಲೆದ್ದ. ತಾನು ಹೋಗೋದು ನನಗಿಷ್ಟ ಇರಲಿಲ್ಲ. ಹೋಗೋಕೆ ಬಿಡದೆ ಗಟ್ಟಿಯಾಗಿ ತಪ್ಕೊಂಡೆ. ಬಿಟ್ಟರೆ ತಾನೇ ಹೋಗೋದು ಅಂದ ನಗ್ತಾ. ನನ್ನನ್ನು ಅಳಿಸಿ ಹೋಗಬೇಡ, ಇಲ್ಲೇ ಇರು ಅಂತ ನಾನು ಹೇಳ್ತಿದ್ರೆ ನನ್ನನ್ನು ಗಟ್ಟಿಯಾಗಿ ತಬ್ಬಿ ಬೆಳಗ್ಗೆ ಆಫೀಸ್ಗೆ ಹೋಗಬೇಕು ಅಂದ. ಕೆಲವು ಕ್ಷಣಗಳ ಕಾಲ ಹಾಗೇ ಇದ್ದೆ. ಬಿಡೋಕೆ ಮನಸ್ಸೇ ಬರಲಿಲ್ಲ. ಆಮೇಲೆ ಬಿಟ್ಟು ತಕ್ಷಣ ಸಣ್ಣ ಮುತ್ತು ಕೊಟ್ಟು ತಾನು ಹೊರಟು ಹೋದ. ಅಪ್ಪನ ಫಿಸಿಯೋಥೆರಪಿಗೆ ಸ್ವಲ್ಪ ಸ್ವಲ್ಪ ಸ್ಪಂದಿಸ್ತಿದ್ದಾರೆ. ತಾವಾಗಿ ಎದ್ದು ಕೂತು ನಿಧಾನವಾಗಿ ಬೆಡ್ ಇಳೀತಾ ಇದ್ದಾರೆ. ನನಗೆ ಇದ್ದ ಚಿಂತೆ ನಿಧಾನವಾಗಿ ಕಡಿಮೆಯಾಯಿತು. ಸಿಗೋಣ ಬಾ ಅಂತ ವಿನ್ನಿ ಕಾಲ್ ಮಾಡಿದ್ಲು. ಯಾಕೆ ಅಂದೆ ನಿದ್ದೆ ಮಂಪರ್ನಲ್ಲಿ. ನಿನ್ನ ಜೊತೆ ವಂಶಿ ಮಾತಾಡಬೇಕಂತೆ ಅಂದ ತಕ್ಷಣ ನಿದ್ದೆಯಲ್ಲಿ ಕೂಡ ಕೋಪ ಪಟಕ್ಕನೆ ಬಂತು. ವಿನ್ನಿ, ನನ್ನ ಸಹನೆ ಪರೀಕ್ಷೆ ಮಾಡಬೇಡ, ನಿಮ್ಮ ಯಜಮಾನರನ್ನ ನೋಡಿದ್ರೆ ನನಗೆ ಸಿಟ್ಟು ರತ್ತಿಗೆ ಇರುತ್ತೆ ಅಂದೆ ಕೂಗುತ್ತಾ. ನನಗೂ ಹಾಗೇ ಇದೆ, ಆದರೂ ಇದೀನಲ್ವ ಪಕ್ಕದಲ್ಲೇ ಅಂತ ವಿನ್ನಿ ಅಂದ ತಕ್ಷಣ ಅಷ್ಟೊಂದು ಕೋಪದಲ್ಲೂ ನಗು ಬಂತು. ನಾನು ಏನೋ ಹೇಳೋಕೆ ಬರೋಕೆ ಮೊದಲೇ ನನ್ನ ಗಂಡನ ಒಂದು ತಿಂಗಳಿಂದ ಕನಿಷ್ಠ ಮುಟ್ಟೋಕೆ ಕೂಡ ಬಿಟ್ಟಿಲ್ಲ ನಾನು. ಇನ್ನು ನೀನೇ ಅರ್ಥ ಮಾಡ್ಕೋ ನಾನು ಎಷ್ಟು ಕೋಪದಲ್ಲಿ ಇದ್ದೀನಿ ಅಂತ. ಆದರೆ ನಿನ್ನ ಹತ್ರ ಕ್ಷಮೆ ಕೇಳಬೇಕು ಅಂತ ತುಂಬಾ ಬೇಜಾರು ಮಾಡ್ಕೊಳ್ತಿದ್ದಾನೆ ಅಂದ್ಲು ವಿನ್ನಿ ಬೇಜಾರಾಗಿ. ಅದಕ್ಕೆ ಕರಗದೆ ಇರೋಕ್ಕಾಗಲಿಲ್ಲಂತೆ ಅವಳಿಗೆ. ಪರವಾಗಿಲ್ಲ, ನಾನು ಸಿಕ್ಕಿದ್ರೂ ಅವನನ್ನು ಕ್ಷಮಿಸಲ್ಲ, ಅದಕ್ಕೆ ಎಲ್ಲರ ಸಮಯ ಹಾಳು. ಅದೇ ವಿಷಯ ನಿನ್ನ ಗಂಡನಿಗೆ ಹೇಳು, ಪಾಪ ಒಂದು ತಿಂಗಳು ಅಂದರೆ ಕಷ್ಟ ಅಲ್ವಾ ವಿನ್ನಿ, ಬೇಗ ಕರುಣೆ ತೋರಿಸು ಅಂದೆ ತಮಾಷೆಯಾಗಿ. ನೀನು ಅವನನ್ನು ಕ್ಷಮಿಸೋವರೆಗೂ ಬೆಡ್ ಕಟ್ಟಷ್ಟೇ. ಅಯ್ಯೋ, ಇದು ತುಂಬಾ ಘೋರ ಕಣಮ್ಮ ಅಂದೆ ಆಶ್ಚರ್ಯಪಟ್ಟು. ಅದಷ್ಟೇ ಕಣೆ. ಸರಿ, ಏನು ಮಾಡ್ತಿದೀಯಾ ಅಂತ ಕೇಳಿದ್ಲು. ನಿದ್ದೆಯಿಂದ ಈಗೆದ್ದೆ ಅಂದೆ ಆಕಳಿಸುತ್ತಾ. ನಾನು ಆಫೀಸ್ ಬಿಟ್ಟೆ, ಮನೆಯಲ್ಲಿ ಬೋರ್ ಹೊಡಿತಾ ಇದೆ, ಮೂವಿಗೆ ಹೋಗೋಣ ಬಾ ಅಂದ್ಲು ವಿನ್ನಿ. ಸರಿ ಹೋಗೋಣ, ಇನ್ನು ಅರ್ಧ ಗಂಟೆಯಲ್ಲಿ ಬರ್ತೀನಿ, ಟಿಕೆಟ್ಸ್ ತೊಗೊಂಡಿರು ಅಂದೆ ನಾನು. ಡನ್ ಅಂತ ಹೇಳಿದ ತಕ್ಷಣ ಕಾಲ್ ಕಟ್ ಮಾಡಿ ಫ್ರೆಶ್ ಆಗೋಕ್ಕೆ ಹೋದೆ. ಅಪ್ಪನ ಹತ್ರ ಒಂದು ಸಲ ಹೋಗಿ ಸ್ವಲ್ಪ ಹೊತ್ತು ಮಾತಾಡಿ ಸಿನಿಮಾಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಬಂದೆ. ಸ್ಕೂಟಿಯಲ್ಲಿ ಹೊರಟೆ. ವಿನ್ನಿ ಲೊಕೇಶನ್ ಶೇರ್ ಮಾಡಿದ್ಲು. ಅದು ಅವಳ ಮನೆಯ ಅಡ್ರೆಸ್ ಅಂತ ನನಗೆ ಗೊತ್ತಿರಲಿಲ್ಲ. ಅವಳು ಶೇರ್ ಮಾಡಿದ ಅಡ್ರೆಸ್ ಹತ್ರ ನಿಲ್ಲಿಸಿ ಕಾಲ್ ಮಾಡಿದೆ. ಕಾಲ್ ಪಿಕ್ ಮಾಡಲಿಲ್ಲ. ಸಿಟ್ಟು ಬಂತು ನನಗೆ. ಮತ್ತೆ ಮತ್ತೆ ಟ್ರೈ ಮಾಡಿದೆ, ಆದರೂ ಲಿಫ್ಟ್ ಮಾಡಲಿಲ್ಲ. ದೊಡ್ಡ ಪ್ಲ್ಯಾನ್ ಮಾಡಿದ್ದಾಳೆ ಅಂತ ಬೈಕೊಂಡು ಬೇರೆ ದಾರಿ ಇಲ್ಲದೆ ಒಳಗೆ ಹೋದೆ.
ಮನೆ ತುಂಬ ದೊಡ್ಡದಾಗಿತ್ತು. ಇವರು ಕೂಡ ದೊಡ್ಡಸ್ಥರು ಅಂತ ಅರ್ಥವಾಯಿತು. ಹಾಲ್ ತುಂಬ ಸೈಲೆಂಟಾಗಿತ್ತು. ಕನಿಷ್ಠ ಬಾಗಿಲು ಕೂಡ ಹಾಕಿರಲಿಲ್ಲ. ಏನಪ್ಪ ಇದು ಅಂತ ಯೋಚನೆ ಮಾಡ್ತಾ ಇದ್ದೆ. ಮೆಟ್ಟಿಲುಗಳಿಂದ ಯಾರೋ ಬರ್ತಿರೋ ಹಾಗೆ ಟಕಟಕ ಸೌಂಡ್ ಬಂತು. ಆ ಕಡೆ ತಲೆ ತಿರುಗಿಸಿ ನೋಡಿದೆ. ನನ್ನ ಅಲ್ಲಿ ನೋಡಿ ವಂಶಿ ಶಾಕ್ ಆದ. ಶ್ರೀಧಾ ಅಂತ ನಿಧಾನವಾಗಿ ಹತ್ತಿರ ಬಂದ. ವಿನ್ನಿ ಎಲ್ಲಿ ಸಿಕ್ಕಾಕೊಂಡೆ ನೀನು? ಸುತ್ತಲೂ ನೋಡ್ತಾ ಕೂಗಿದೆ. ಸ್ನಾನ ಮಾಡ್ತಿದ್ದಾಳೆ ಹೇಳ್ದ ತಾನು ನಿಧಾನವಾಗಿ. ಅವನ ಮಾತುಗಳನ್ನ ಗಣನೆಗೆ ತೆಗೆದುಕೊಳ್ಳದೆ ವಿನ್ನಿ ರೂಮ್ ಕಡೆ ಹೋದೆ. ನನ್ನ ಹಿಂದೆಯೇ ಬರ್ತಿದ್ದ ವಂಶಿ ಕಡೆ ಸಿಟ್ಟಾಗಿ ನೋಡಿ ಏನು ಅಂತ ಕೇಳಿದೆ ಜವಾಬ್ದಾರಿ ಇಲ್ಲದೆ. I am really sorry Sridhar ಅಂದ. ಅವನ ಮುಖದಲ್ಲಿ ತಪ್ಪಿತಸ್ಥ ಭಾವನೆ ಎದ್ದು ಕಾಣ್ತಾ ಇತ್ತು. ಅವನ ಸಾರಿಯಿಂದ ನಾನು ಪಟ್ಟ ಕಷ್ಟ, ನೋವು, ನನ್ನ ಅಗಸ್ತ್ಯ ನನ್ನನ್ನು ಅಸಹ್ಯವಾಗಿ ನೋಡಿದ ಆ ನೋಟಗಳು ಎಲ್ಲವನ್ನ ಮರೆಯೋಕ್ಕಾಗತ್ತಾ? ಹರಿಯೋಕೆ ಬಂದ ಕಣ್ಣೀರನ್ನು ಕಷ್ಟಪಟ್ಟು ತಡೆದುಕೊಂಡೆ. ನೋಡು ಮಿಸ್ಟರ್ ವಂಶಿ, ಪ್ಲೀಸ್ ನೀವು ನನ್ನ ಕಣ್ಮುಂದೆ ಯಾವಾಗಲೂ ಬರಬೇಡಿ ಅಂದೆ ಎರಡು ಕೈ ಜೋಡಿಸಿ. ಶ್ರೀಧಾ, ಗೊತ್ತಿಲ್ಲದ ವಯಸ್ಸಿನಲ್ಲಿ ತುಂಬ ತಪ್ಪು ಮಾಡಿದ್ದೀನಿ ಅಂತ ಆಗ ನನಗೆ ಗೊತ್ತಿರಲಿಲ್ಲ. ನಿಜವಾಗಿಯೂ ಅಗಸ್ತ್ಯ ನಿನ್ನ ಎಷ್ಟು ಪ್ರೀತಿಸ್ತಾನೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಪ್ಲೀಸ್, ಈ ತಪ್ಪಿನ ಭಾರ ನಾನು ಹೊರೋಕ್ಕಾಗುತ್ತಾ ಇಲ್ಲ ಅಂದ. ಅವನ ಮುಖದಲ್ಲಿ ಬೇಜಾರು ಕಾಣಿಸ್ತಾ ಇದ್ದರೂ ನಾನು ಏನೂ ಮಾಡೋಕ್ಕಾಗೋದಿಲ್ಲ, ಕರಗಲ್ಲ ಅಷ್ಟೇ. ಶ್ರೀಧಾ, ಈಗಾಗಲೇ ಅಗಸ್ತ್ಯನ ಸ್ನೇಹ ಕಳ್ಕೊಂಡಿದ್ದೀನಿ. ನನ್ನ ಹೆಂಡತಿ ನಿನ್ನ ಬಗ್ಗೆ ನನಗೆ ಬ್ಲೇಮ್ ಮಾಡಿ ಕನಿಷ್ಠ ನಾನು ಯಾರು ಅಂತ ಗೊತ್ತಿಲ್ಲದ ಹಾಗೆ ವರ್ತಿಸ್ತಾ ಇದ್ದರೆ ನಿನ್ನ ಬೆಲೆ ಗೊತ್ತಾಯಿತು. ಇಷ್ಟು ದೊಡ್ಡ ವಿಷಯ ಆಗುತ್ತೆ ಅಂತ ನಾನು ಆಗ ಅಂದ್ಕೊಂಡಿರಲಿಲ್ಲ. ಅಗಸ್ತ್ಯ ನಿನ್ನನ್ನು ಇನ್ನೂ ಇಷ್ಟಪಡ್ತಿದ್ದಾನೆ ಅಂತ ಗೊತ್ತಿದ್ದರೆ ನಾನು ಯಾವಾಗಲೂ ಹೇಳಿಬಿಡ್ತಿದ್ದೆ. ನೀನು ನನ್ನನ್ನು ಕ್ಷಮಿಸಬೇಕು ಅಂದರೆ ನಾನು ಏನು ಮಾಡಬೇಕು ಅಂತ ದೀನವಾಗಿ ಕೇಳಿದ ವಂಶಿ. ಒಂದು ಕ್ಷಣ ಅನ್ನಿಸ್ತು ನನಗೆ, ನಾನು ಕ್ಷಮಿಸಿದ್ರೆ ಅಥವಾ ಕ್ಷಮಿಸದೇ ಇದ್ದರೆ ಅವನಿಗೇನು ನಷ್ಟ ಇಲ್ಲ. ಆದರೂ ತಾನಿಷ್ಟೊಂದು ಕೆಳಗಿಳಿದು ಬರ್ತಾ ಇದ್ದರೆ ಹಠ ಮಾಡೋದು ಬೇಕಾ? ಇಷ್ಟೊಂದು ಗೋಗರಿತಾ ಇದ್ದರೆ ನನಗೆ ಕಷ್ಟ ಅನ್ನಿಸ್ತು. ಸರಿ, ನಾನು ವಿಷಯದ ಬಗ್ಗೆ ಮರೆತುಬಿಟ್ಟಿದ್ದೀನಿ, ನೀನು ಮರೆತುಬಿಡು. ನಾವು ತುಂಬಾ ಖುಷಿಯಾಗಿದ್ದೀವಿ, ಮತ್ತೆ ನೆನಪಿಸಬೇಡ ಅಂದೆ. ಹಾಗಾದರೆ ನನ್ನ ಕ್ಷಮಿಸಿದ ಹಾಗಲ್ವಾ? ಹೌದು ಅಂದೆ. ವಂಶಿ ಕಣ್ಣಲ್ಲಿ ಸಂತೋಷ ಕಾಣಿಸ್ದಾಗ, ಇನ್ನೂ ಇಲ್ಲೇ ಇದೆಯಾ ಯಾಕೆ? ಎಲ್ಲೋ ಹೋಗ್ತಾ ಇದೆಯಾ ಅಲ್ವಾ, ಹೋಗು ಮುಖ ಸಿಟ್ಟಾಗಿ ಮಾಡಿಕೊಂಡು ಹೇಳಿದೆ. ವಂಶಿ ನಗ್ತಾ, ಯಾವಾಗಲಾದರೂ ನನ್ನ ತಪ್ಪು ಸರಿಪಡಿಸ್ಕೊಳ್ಳೋ ಅವಕಾಶ ಸಿಗುತ್ತೇನೋ ಅಂತ ಕಾಯ್ತಾ ಇರ್ತೀನಿ ಅಂತ ಅಲ್ಲಿಂದ ಹೊರಟು ಹೋದ. ತಲೆ ತಿರುಗಿಸಿ ನೋಡಿದ ನನಗೆ ಅಳುತ್ತಾ ಕಾಣಿಸಿದ್ಲು ವಿನ್ನಿ. ವಿಷಯ ಗೊತ್ತಾದಾಗಿನಿಂದ ಅವಳು ಎಷ್ಟು ನರಕ ಅನುಭವಿಸಿದ್ದಾಳೆ ಅಂತ ನನಗೆ ಮಾತ್ರ ಗೊತ್ತು.
ವಿನ್ನಿ, ನನ್ನ ಮೇಲೆ ಕೋಪ ಬರ್ತಿದ್ಯಾ? ಇಲ್ಲ ಇಲ್ಲ, ತುಂಬ thanks Shri, ನಿನ್ನ ಒಳ್ಳೆ ಮನಸ್ಸಿಗೆ ಅಂತ ತಪ್ಕೊಂಡು ಅಳ್ತಿದ್ಲು ವಿನ್ನಿ. ಈಗ ಈ ಅಳೋ ಪ್ರೋಗ್ರಾಮ್ ನಿಲ್ಲಿಸಿ ಬೇಗ ಹೊರಡು, ಸಿನಿಮಾಗೆ ಟೈಮ್ ಆಗ್ತಾ ಇದೆ ಅಂದೆ ಸಿಟ್ಟಾಗಿ. ಅವಳು ನಗ್ತಾ ಕಣ್ಣೀರು ಒರೆಸ್ಕೊಂಡು ಇನ್ನೊಂದು ಹತ್ತು ನಿಮಿಷಗಳಲ್ಲಿ ರೆಡಿಯಾದ್ಲು. ಇಬ್ಬರು ಹೊರಗೆ ಬಂದವು. ನಾನು ಒಂದು ಸಲ ನಿನ್ನ ಮನೆಗೆ ಕರೆದಿದ್ದೆ ಅಲ್ವಾ, ಆಗಲೇ ಬಂದಿದ್ದರೆ ನಿನಗೂ ಸರ್ಗೂ ನಡುವೆ ಡಿಸ್ಟರ್ಬೆನ್ಸ್ ಯಾವಾಗಲೂ ಹೋಗ್ತಾ ಇತ್ತು ಅಂದ್ಲು ವಿನ್ನಿ. ಸ್ಕೂಟಿ ಮೇಲೆ ಇಬ್ಬರು ಹೊರಟವು. ಬಿಡು ವಿನ್ನಿ, ಅವೆಲ್ಲ ನೆನಪಿಸ್ಕೊಳ್ಳೋಕ್ಕೆ ಇಷ್ಟ ಇಲ್ಲ ನನಗೆ ಅಂದೆ. ಅವಳು ಏನು ಮಾತಾಡದೆ ಸೈಲೆಂಟ್ ಆದ್ಲು. ಇಬ್ಬರು ಮೂವಿಗೆ ಹೋದ್ವು. ಒಂದು ಕಡೆ ವಿನ್ನಿ, ಇನ್ನೊಂದು ಕಡೆ ಯಾರೋ ಹುಡುಗಿ ಕೂತಿದ್ಲು. ನನಗೆ ಕ್ರಿಶ್ ಮಾತುಗಳು ಕೇಳಿಸಿದ್ವು. ಇಲ್ಲಿ ಎಲ್ಲೋ ಕ್ರಿಶ್ ಇದ್ದಾನೆ ಅಂದ್ಕೊಂಡು ಎಲ್ಲ ಕಡೆ ನೋಡಿದೆ. ನನ್ನ ಪಕ್ಕದಲ್ಲಿರೋ ಹುಡುಗಿ ಪಕ್ಕದಲ್ಲಿ ಕೂತಿದ್ದು ಕಾಣಿಸ್ತು. ಆ ಹುಡುಗಿ ಕೈಯನ್ನು ತನ್ನ ಕೈಯಲ್ಲಿ ತಗೊಂಡು ಏನೋ ಜುಳ್ಳು ಹೊಡಿತಾ ಇದ್ದಾನೆ. ಹೇಳ್ತೀನಿ ಕ್ರಿಶ್ ಸಂಗತಿ ಹೇಳ್ತೀನಿ, ಎಷ್ಟು ಬಿಲ್ಡಪ್ ಕೊಡ್ತಾನೆ. ಸೈಲೆಂಟಾಗಿ ಕೆಲವು ಫೋಟೋಗಳು ಕ್ಲಿಕ್ ಮಾಡಿಕೊಂಡೆ. ಆ ಹುಡುಗಿ ಜೊತೆ ಮಾಮೂಲಿ ಡಬ್ಬ ಹೊಡಿತಾ ಇಲ್ಲ, ನಾನು ಸ್ಟಾಪಾಗಿ ಮಾತಾಡ್ತಾನೇ ಇದ್ದಾನೆ. ಪಾಪ ಹುಡುಗ ತುಂಬ ಟ್ರೈ ಮಾಡ್ತಿದ್ದಾನೆ ಅನ್ನಿಸ್ತು. ನಾನು ಸಂತೋಷದಿಂದ ಮೂವಿ ಎಂಜಾಯ್ ಮಾಡ್ತಾ ಹೊಟ್ಟೆಯಲ್ಲಿ ಪಾಪ್ಕಾರ್ನ್ ಹಾಕ್ಬಿಟ್ಟೆ ಫುಲ್ಲಾಗಿ. ಮೂವಿ ಮುಗಿದ ನಂತರ ನಾನು ಮತ್ತು ವಿನಿ ಹೊರಗೆ ಬಂದವು. ಕ್ರಿಶ್ ಬೈಕ್ ತಂದಿದ್ದ. ಆ ಬೈಕ್ ಎದುರು ನಿಂತು ಕೈ ಜೋಡಿಸಿ ಅವನ ಕಡೆ ನೋಡಿ ಕಣ್ಣು ಅರಳಿಸ್ದೆ. ಗಡಬಡ್ದಾಗಿ ಕಣ್ಣು ದೊಡ್ಡದು ಮಾಡಿ ನೋಡ್ದ ಕ್ರಿಶ್. ಏನು ಇನ್ನೂ ಹೀಗೆ ಇದೆಯಾ, ಹೋಗೋಣ ಬಾ ಅಂತ ಕ್ರಿಶ್ ಭುಜದ ಮೇಲೆ ಕೈ ಹಾಕಿ ತಡಿತಾ ಇದ್ದಾಳೆ ಆ ಹುಡುಗಿ. ಹಾಯ್ ಕ್ರಿಶ್ ನಗ್ತಾ ಮಾತಾಡಿಸ್ದೆ. ಹಾಯ್ ಎ ಏಂಜಲ್ ಅಂತ ಟಕ್ ಅಂತ ನಿಲ್ಲಿಸಿ ಹಾಯ್ ಅದಕ್ಕೆ ಅಂದ. ಅಬ್ಬಬ್ಬ ಅಂದ್ಕೊಂಡೆ. ಹುಡುಗಿ ನನ್ನ ಕಡೆ ಯಾರು ಅಂತ ನೋಡ್ತಾ ಇದ್ದರೆ ಅನಿಕಾ ನನ್ನ ಅತ್ತಿಗೆಯವರು ಅಂತ ಈ ಹುಡುಗಿಗೆ ನನ್ನ ತೋರಿಸ್ತಾ. ಅನಿಕಾ ನೋಡೋಕೆ ತುಂಬ ಚೆನ್ನಾಗಿದ್ದಾಳೆ, ನಗ್ತಾ ಕೈ ಮುಂದಕ್ಕೆ ಇಟ್ಟಿದ್ಲು ಹಲೋ ಅಂತ. ನಾನು ಕೈ ಕೊಟ್ಟು ಸಣ್ಣದಾಗಿ ನಗ್ತೆ. ನಾನು ಈವ್ನಿಂಗ್ ಸಿಗ್ತೀನಿ ಅದಕ್ಕೆ ಗಡಬಡ್ದಾಗಿ ಹೇಳಿ ಬೈಕ್ ಸ್ಟಾರ್ಟ್ ಮಾಡ್ದ ಕ್ರಿಶ್. ಈ ಹುಡುಗಿ ಕೂಡ ಹಿಂದೆ ಹತ್ತು ಕೂತ್ಕೊಂಡ್ಳು. ಆ ಹುಡುಗಿ ಮುಖದಲ್ಲಿ ನಗು ಇದ್ದರೆ ಕ್ರಿಶ್ ಮುಖದಲ್ಲಿ ಗಲಿಬಿಲಿ ಮಾತ್ರ ತುಂಬ ಇತ್ತು. ಬೇಗನೆ ಅಲ್ಲಿಂದ ಬೈಕನ್ನು ಮುಂದೆ ತೊಗೊಂಡು ಹೊರಟು ಹೋದ. ಈಗ ಸಿಕ್ಕಾಕೊಂಡಿದ್ದಾನೆ, ಹೇಳ್ತೀನಿ ಹೇಳ್ತೀನಿ ಇವನ ಕೆಲಸ. ವಿನ್ನಿ ಯಾರು ಅಂತ ಕೇಳಿದ್ರೆ ಅವಳ ಜೊತೆ ಮಾತಾಡ್ತಾ ಫುಡ್ ಕೋರ್ಟ್ಗೆ ಹೋದವು. ನಾನು ವಿನ್ನಿ ಮಾತಾಡ್ತಿದ್ರೆ, ಹಾಗಾದರೆ ನಿನಗೆ ಕ್ರಿಶ್ ಯಾಕೆ ಗೊತ್ತಿಲ್ಲ ವಿನ್ನಿ ಅಂತ ಕೇಳಿದೆ. ಅವನು ಯಾವಾಗ ನೋಡಿದ ಹಾಗೆ ನೆನಪಿಲ್ಲ ಅಷ್ಟೇ, ನಮ್ಮ ಮನೆಗೆ ಕೂಡ ಯಾವಾಗಲೂ ಬಂದಿಲ್ಲ. ನಮ್ಮ ಮದುವೆಯಾಗಿ ಎರಡು ವರ್ಷ ಆಗ್ತಾಯಿದೆ, ಅದಕ್ಕೂ ಮೊದಲು ಏನಾದರೂ ಬರ್ತಾಯಿದ್ನೋ ಗೊತ್ತಿಲ್ಲ. ಹಾಗೆ ನೋಡಿದ್ರೆ ಅಗಸ್ತ್ಯ ಸರ್ ಅವರ ಅಜ್ಜಿ ಮಾತ್ರ ಗೊತ್ತು ನನಗೆ, ಇನ್ನೂ ಅವರವ್ರು ಯಾರು ಗೊತ್ತಿಲ್ಲ. ಅಜ್ಜಿ ನಮ್ಮ ಮದುವೆಗೆ ಬಂದಿತ್ತು.
ಹಾಗೊತ್ತಷ್ಟೇ ಅಂದ್ಲು ವಿನ್ನಿ ಕ್ಲಿಯರ್ ಆಗಿ. ಅಲ್ಲಿಗೆ ಟಾಪಿಕ್ ಚೇಂಜ್ ಮಾಡಿದ್ವು. ಆದರೆ ನಮ್ಮನ್ನು ಯಾರೋ ಗಮನಿಸ್ತಾ ಇರೋ ಹಾಗೆ ಅನ್ನಿಸ್ತು. ಸುತ್ತ ಒಂದು ಸಲ ನೋಡಿದಾಗ ಯಾರೂ ಅನುಮಾನಾಸ್ಪದವಾಗಿ ಕಾಣಿಸ್ಲಿಲ್ಲ. ರಾಮ್ಗೆ ಬುದ್ಧಿ ಹೇಳ್ದ ಡೇವಿಡ್ನ ಜೈಲಿಗೆ ಹಾಕ್ತಾ ಇನ್ಯಾರಿರ್ತಾರೆ ಅಂತ ಅಂದ್ಕೊಂಡೆ. ಅಲ್ಲಿಂದ ನಾನು ಮತ್ತು ವಿನ್ನಿ ಮತ್ತೆ ಹೊರಟವು. ಓಡಾಡಿ ಓಡಾಡಿ ಸುಸ್ತಾಗಿತ್ತು. ವಿನ್ನಿಯನ್ನು ಮನೆ ಮುಂದೆ ಡ್ರಾಪ್ ಮಾಡಿದೆ. ಈ ರಾತ್ರಿ ಇಂಪಾದದ್ದು ಅಂತ ಹಾಡ್ಕೊ ಅಂತ ಕಣ್ಣು ಹೊಡೆದೆ. ಚೀಚಿ, ಏನು ಮಾತಾಡ್ತಿದ್ಯಾ? ಹಾಗೆಲ್ಲ ಏನಿಲ್ಲ, ವಂಶಿ ಮೇಲೆ ಕೋಪ ಹೋಗಿಲ್ಲ ನನಗೆ ಅಂದ್ಲು. ಹಬ್ಬ ವಿನ್ನಿ, ಫ್ರೆಂಡಾಗಿ ನಿನಗೆ ನೂರು ಮಾರ್ಕ್ಸ್ ಕೊಡ್ಬೋದು, ಇಂಡಿಯನ್ ಟಿಪಿಕಲ್ ವೈಫಾಗಿ ಮಾತ್ರ ನಿನಗೆ ಐವತ್ತು ಮಾರ್ಕ್ಸ್ ಕೂಡ ಬರಲ್ಲ ಕಣೆ ಅಂತ ಬೇಜಾರಿನ ಮುಖ ಇಟ್ಟೆ. ಯಾಕ್ಯಾಕೆ? ಗಂಡ ಎಂಥವನೇ ಆಗಿದ್ರೂ ಸಹಿಸ್ಕೊಂಡು ತಾಳಿಯನ್ನು ಕಣ್ಣಿಗೊತ್ಕೊಂಡಿರ್ತಾರಲ್ವಾ ಅಂದ್ಲು. ನಾನು ಆ ಟೈಪಲ್ಲ ಬಿಡು, ತಪ್ಪು ಮಾಡಿದ್ರೆ ಬೆಂಡು ತೆಗಿತೀನಿ ಅಂತ ವಿನ್ನಿ ಅಂದ್ಲು. ಇಬ್ಬರು ಮುಖ ನೋಡ್ಕೊಂಡು ನಕ್ಕಿದ್ವಿ. ವಿನ್ನಿ ಹೊರಟು ಹೋದ್ಲು. ನಾನು ಅಗಸ್ತ್ಯ ಹತ್ತಿರ ಹೊರಟೆ. ಏನಪ್ಪ, ನಾನು ರಾವಣ ನೋಡದೆ ಇರೋಕ್ಕಾಗೋದಿಲ್ಲ ನನಗೆ. ಪಾರ್ಕಿಂಗ್ನಲ್ಲಿ ನನ್ನ ಗಾಡಿ ನಿಲ್ಲಿಸಿ ಡೈರೆಕ್ಟಾಗಿ ಅವನ ಫ್ಲೋರ್ಗೆ ಹೋಗೋ ಲಿಫ್ಟ್ ಹತ್ತಿರ ಹೋದೆ. ಯಾಕಂದರೆ ನಮ್ಮವರು ನನ್ನನ್ನು ಆಟ ಆಡಿಸ್ತಾರೆ. ಆ ಲಿಫ್ಟ್ ಹತ್ರ ಇರೋ ಸೆಕ್ಯೂರಿಟಿ ನನ್ನ ಗುರುತಿಸಿ ದಾರಿ ಕೊಟ್ಟ. ನೇರವಾಗಿ ಅವನ ಫ್ಲೋರ್ ಹತ್ರ ಹೋಗ್ಬಿಟ್ಟೆ. ಬಾಗಿಲು ಬಡಿಯದೆ ನಿಧಾನವಾಗಿ ತಲೆ ಒಳಗಾಕಿ ನೋಡಿದೆ. ತಾನು ಸೀರಿಯಸ್ ಆಗಿ ಲ್ಯಾಪ್ಟಾಪ್ಗೆ ನೋಡ್ತಾ ಕಾಣಿಸ್ದ. ಒಳಗೆ ಹೆಜ್ಜೆ ಇಟ್ಟೆ. ತಾನು ನನ್ನ ಗಮನಿಸಲಿಲ್ಲ. ಈ ಅಪ್ಪನಿಗೆ ಪಿ ಎ ಇರಬೇಕಿತ್ತು, ಎಲ್ಲಿ ಹೋದ್ಲು? ಯಾರೂ ಇಲ್ಲದೆ ಇರೋದು ಒಳ್ಳೇದಾಯಿತು. ಇಲ್ಲಾಂದರೆ ನನ್ನ ಅಗಸ್ತ್ಯ ಜೊತೆ ನಾನು ಹೇಗೆ ಫ್ರೀಯಾಗಿರ್ತೀನಿ? ಅವನ ಹತ್ರ ಹೋಗಿ ಅವನ ಕೆನ್ನೆ ಮೇಲೆ ಮುತ್ತಿಟ್ಟೆ. ನೋಡಲಿಲ್ಲ. ನನಗೆ ಕೋಪ ಬಂತು. ಮುಖ ತಿರುಗಿಸ್ಕೊಂಡು ಹೋಗಿ ಸೋಫಾದಲ್ಲಿ ಕೂತ್ಕೊಂಡೆ. ಇನ್ನೊಂದು ಕಾಲು ಗಂಟೆ ನಂತರ ಲ್ಯಾಪ್ಟಾಪ್ ತೆಗೆದು ಪಕ್ಕಕ್ಕಿಟ್ಟು ಕೈ ಮೇಲೆತ್ತಿ ಮೈ ಮುರಿತಿದ್ದ ದೊಡ್ಡ ಅಹಂಕಾರಿ. ಮುಖ ಮೂವತ್ತು ರೀತಿಯಲ್ಲಿ ತಿರುಗಿಸೋಕೆ ಆಗ್ತಿದ್ರು ಕನಿಷ್ಠ ಮೂರು ರೀತಿ ಕೂಡ ತಿರುಗಿಸ್ದೆ. ದಿಕ್ಕುಗಳನ್ನ ನೋಡ್ತಾ ಕೂತಿದ್ದೆ. ತಾನು ನನ್ನ ಕಡೆ ನೋಡ್ತಾ ಇರೋದು ಗಮನಿಸಿ ತಕ್ಷಣ ಸೋಫಾದಿಂದ ಮೇಲೆದ್ದೆ. ಹೋಗೋಕ್ಕಿಂತ ಬಾಗಿಲ ಕಡೆಗೆ ಹೋಗ್ತಾ ಇದ್ದೆ. ಟೇಬಲ್ ಮೇಲೆ ಇದ್ದ ಫ್ಲವರ್ ವಾಸ್ನಲ್ಲಿ ಕೆಂಪು ಗುಲಾಬಿ ತೆಗೆದು ನನ್ನ ಸೊಂಟಕ್ಕೆ ತಾಗೋ ಹಾಗೆ ಎಸ್ದ. ಡ್ರೆಸ್ ಇದೆ ಅಲ್ವಾ ಅಂತ ಸೊಂಟದ ಕಡೆ ನೋಡಿಕೊಂಡು ಅವನ ಕಡೆ ನೋಡಿದೆ. ಕಣ್ಣು ಅರಳಿಸ್ದ. ಈ ಸಲ ಮುಖ ಬೇಗ ಬೇಗ ಈ ಕಡೆ ಆ ಕಡೆ ತಿರುಗಿಸ್ಬಿಟ್ಟೆ. ನಿಜವಾಗಿ ಹೇಳಬೇಕಂದ್ರೆ ನನಗೆ ಮುಖ ತಿರುಗಿಸೋಕೆ ಬರೋಲ್ಲ, ಅದೊಂದು ಕಲೆ, ಅದಷ್ಟೊಂದು ಈಸಿ ಅಲ್ಲ. ಈ ಮಧ್ಯೆ ನಾನು ಕೂಡ ಕಲ್ತಿದ್ದೀನಲ್ವಾ, ಶ್ರೀದಾಗಿ ಯಾವುದು ಅಷ್ಟು ಕಷ್ಟ ಅಲ್ಲ. ಹೇ ಸೆನಾರಿಟಾ ಅಂತ ಹಿಂದೆಯಿಂದ ತಾನು ಕೂಗ್ದ. ಇಟ್ಕೊಂಡಿದ್ದ ಕೋಪ ಎಷ್ಟು ಹೊತ್ತಿರುತ್ತೆ? ನನ್ನ ತುಟಿಗಳು ಆಟೋಮೆಟಿಕ್ ಆಗಿ ಅರಳಿದ್ವು ಅವನ ಮಾತುಗಳಿಗೆ. ಕಮ್ ಕ್ಲೋಸರ್ ತಾನು ಕರಿತಾ ಇದ್ದರೆ ನಾನು ಹೋಗ್ತಾ ಇದ್ದೀನಿ ಎಂದೆ. ಹೋಗು ಅಂದ ದುಷ್ಟ. ಅಯ್ಯೋ, ನಾನೇನು ಹೀಗಂತಿದ್ದೀನಿ, ತಪ್ಪು ತಪ್ಪು. ನಿಧಾನವಾಗಿ ಕಪಾಳವನ್ನು ಹೊಡೆದುಕೊಂಡೆ. ಆ ಕಡೆ ತಿರುಗಿ ಬಾಗಿಲು ಹಿಡಿಕೆ ಮೇಲೆ ಕೈ ಇಟ್ಟ ತಕ್ಷಣ ಅವನ ಕೈಗಳು ನನ್ನ ಸೊಂಟವನ್ನು ಸುತ್ತಿದ್ವು.
ಒಂದೇ ಸಲ ನನ್ನನ್ನು ಅವನ ಕಡೆ ತಿರುಗಿಸ್ಕೊಂಡ. ಅವನ ಎದೆ ಮೇಲೆ ಬಿದ್ದೆ. ಹೋಗು ಅಂದೆ ಅಲ್ವಾ ಅಂದೆ ಕೋಪ ನಟಿಸ್ತಾ ಕಣ್ಣೆತ್ತಿ ನೋಡಿ. ನನ್ನ ಕೈಗಳನ್ನ ಹಿಡಿದು ಕರ್ಕೊಂಡು ಹೋದ ತನ್ನ ಪರ್ಸ್ನಲ್ ರೂಮ್ಗೆ. ಅವನು ಬೆಡ್ ಮೇಲೆ ಅವನ ಪಕ್ಕದಲ್ಲಿ ಕೂತ್ಕೊಳ್ತಿದ್ರೆ ನನ್ನನ್ನು ಅವನ ತೊಡೆ ಮೇಲೆ ಕೂರಿಸ್ಕೊಂಡ. ಏನು ತುಂಬ ಹಸಿಯಾಗಿ ಕಾಣ್ತಾ ಇದೆಯಾ ಅಂತ ಕೇಳಿದ ನನ್ನನ್ನು ಹಸಿಯಾಗಿದ್ದೀನಾ, ನಿನಗ್ಯಾಕೆ ಹಾಗನ್ನಿಸ್ತು? ಅವನ ಕುತ್ತಿಗೆ ಸುತ್ತ ಕೈ ಹಾಕಿ ಅವನ ಹಣೆ ಹತ್ರ ನನ್ನ ಹಣೆ ತಾಗಂದೆ. ಏನೋ ಸಾಧಿಸಿ ಬಂದಿದೆಯಾ ಏನದು ಅಂತ ಕೇಳಿದೆ ನನ್ನನ್ನು ಇನ್ನಷ್ಟು ಹತ್ತಿರ ಎಳೆದುಕೊಂಡು. ಮಿಸ್ಟರ್ ದುರ್ವಾಸ್ ಮುನಿ ಅವರು ಈ ಮಧ್ಯೆ ರೊಮ್ಯಾಂಟಿಕ್ ಫೆಲೋ ಆಗ್ಬಿಡ್ತಿದ್ದಾರೆ ಅಂದೆ ನನ್ನನ್ನು ಸವರ್ತಿದ್ದ ಅವನ ಕೈಗಳ ಆಟಕ್ಕೆ. ಈಗೇನು ನೋಡಿದೆ, ಮುಂದೆ ಮುಂದೆ ಇನ್ನೂ ನೋಡ್ತೀಯಾ? ನನ್ನ ಎದೆಯಲ್ಲಿ ಮುಖ ಮುಚ್ಚಿಕೊಂಡ. ಅವನ ತುಟಿಗಳಿಂದ ಹೊಸ ಹೊಸ ಪ್ರೇಮ ಪತ್ರಗಳು ಬರಿತಾ ಇದ್ದಾನೆ. ತನ್ಮಯವಾಗಿ ಮುಳುಗಿ ಅವನ ಸುತ್ತ ಕೈಗಳನ್ನ ಗಟ್ಟಿಯಾಗಿ ಬಿಗಿದುಕೊಂಡೆ. ನನ್ನ ಜೊತೆನೇ ಹಿಂದಕ್ಕೆ ಬಿದ್ದ. ಅವನು ಅಂದ್ಕೊಂಡ್ರೆ ಈ ಕ್ಷಣವೇ ನಾನು ನನ್ನನ್ನು ಅವನಿಗೆ ಕೊಟ್ಟು ಬಿಡ್ಬೋದು. ಆದರೆ ನನಗೆ ಗೊತ್ತು ತಾನು ಹಾಗೆ ಯೋಚಿಸಲ್ಲ ಅಂತ. ಯಾವುದೇ ಭಯ ಗಲಿಬಿಲಿ ಇಲ್ಲ ಅವನ ಸನ್ನಿಧಿಯಲ್ಲಿ. ನಾಚಿಕೆ ಮಾತ್ರ ತುಂಬ ಹರಿತಾ ಇತ್ತು. ನನ್ನ ಎದೆ ಮೇಲೆ ತಲೆ ಇಟ್ಕೊಂಡು ನನ್ನ ಸೊಂಟ ಸುತ್ತ ಕೈ ಹಾಕಿ ಗಟ್ಟಿಯಾಗಿ ಅವನ ಕಡೆ ಬಿಗಿದುಕೊಂಡ. ಅವನ ಕೂದಲಿನಲ್ಲಿ ಬೆರಳುಗಳನ್ನ ಇಟ್ಟು ಸವರ್ತಾ ಇದ್ದೆ. ನನ್ನ ಡ್ರೆಸ್ ಒಳಗೆ ಹೋದ ಅವನ ಬೆರಳುಗಳು ನೇರವಾಗಿ ನನ್ನ ಸೊಂಟದ ಮೇಲೆ ದಾಳಿ ಮಾಡ್ತಿದ್ವು. ಅವನ ಕೈಯನ್ನು ಗಟ್ಟಿಯಾಗಿ ಹಿಡ್ಕೊಂಡೆ. ಆದರೂ ಅವನ ಕೆಲಸ ಅವಂದಲ್ವಾ. ಅವನ ಸ್ಪರ್ಶ ನನ್ನ ವಿಚಿತ್ರವಾದ ಮಂಪರಿಗೆ ತಳ್ತು. ಅವನಿಗೆ ತಕ್ಕಂತೆ ನಾನು ಕೂಡ ಬದಲಾದೆ. ನನ್ನ ಸೊಂಟದ ವಂಕಿಗಳು ಅವನ ಕೈಯಲ್ಲಿ ಸಿಕ್ಕಾಕೊಂಡ್ರೆ ನನ್ನ ತುಟಿಗಳು ಅವನ ತುಟಿಗಳ ನಡುವೆ ಸಿಕ್ಕಾಕೊಂಡಿದ್ವು. ಶರೀರವೆಲ್ಲ ಗಾಳಿಯಲ್ಲಿ ತೇಲ್ತಾ ಇರೋ ಫೀಲಿಂಗ್. ಬೇರೆ ಯಾವ ಯೋಚನೆಗಳು ಇರಲಿಲ್ಲ ನನಗೆ. ಅವನ ಜೊತೆ ಈ ಕ್ಷಣ ಹೀಗೆ ಅಷ್ಟೇ. ಹೃದಯ ಜೋರಾಗಿ ಬಡಿತಾ ಇದ್ರೆ ನನ್ನ ತುಟಿಗಳು ಬಿಟ್ಟು ಸ್ವಲ್ಪ ಮೇಲೆ ಹೋಗಿ ನನ್ನ ತಲೆಯನ್ನು ತನ್ನ ಹೃದಯಕ್ಕೆ ಅಂಟಿಸ್ಕೊಂಡ. ನನ್ನ ಸೊಂಟದ ಸುತ್ತ ಕೈ ಹಾಕಿ ಮತ್ತೊಂದು ಕೈಯನ್ನು ತಾನು ಕುತ್ತಿಗೆ ಮೇಲೆ ಹಾಕಿ ಅವನ ಹೃದಯದಲ್ಲಿ ಒದಗಿ ಹೋದೆ. ಮಿಸ್ ಮಾಡ್ಕೋತಿದ್ಯಾ ನನ್ನ? ತುಂಬ ಅಂದರೆ ತುಂಬ ಸಣ್ಣದಾಗಿ ಕೇಳಿದೆ. ಪ್ರತಿ ಸೆಕೆಂಡ್ ಮಿಸ್ ಮಾಡ್ಕೋತಿದ್ದೀನಿ ಅಂದರೆ ನಂಬ್ತೀಯಾ? ನನ್ನ ತಲೆ ಮೇಲೆ ಮುತ್ತಿಟ್ಟು ತಾನು ಹೇಳ್ತಾ ಇದ್ದರೆ ನನ್ನ ತುಟಿಗಳು ಸುಂದರವಾಗಿ ನಕ್ಕವು. ಹಾಗೆ ಅವನ ಅಪ್ಪುಕೊಳ್ಳುವಿಕೆಯಲ್ಲಿ ನಿದ್ರೆ ಮಾಡಿದೆ. ಓಡಾಡಿ ಸುಸ್ತ ಕಾರಣಕ್ಕೆ ನನ್ನನ್ನು ದಿಂಬಿನ ಮೇಲೆ ಸರಿಯಾಗಿ ಮಲಗಿಸ್ದ. ತಾನು ದೂರ ಸರಿತಾ ಇದ್ದರೆ ಎಚ್ಚರ ಬಂದು ಅವನ ಶರ್ಟ್ ಹಿಡಿದುಕೊಂಡೆ. ಕಣ್ಣು ಮುಚ್ಚುತ್ತಾ ತೆಗಿತ.
ರೆಸ್ಟ್ ತಗೋ, ನಂಗೆ ಸಣ್ಣ ಕೆಲಸ ಇದೆ, ಆಮೇಲೆ ನಾನು ಎಬ್ಬಿಸ್ತೀನಿ. ಮುಂದೆ ಬಗ್ಗಿ ನನ್ನ ತುಟಿಗಳ ಮೇಲೆ ಸಣ್ಣ ಮುತ್ತಿಟ್ಟ. ಹಾಗೆ ಅಂತ ತಲೆ ಅಲ್ಲಾಡಿಸ್ದೆ. ನಿದ್ರೆ ಬರ್ತಿತ್ತು. ಎಷ್ಟು ಹೊತ್ತು ನಿದ್ರೆ ಮಾಡಿದೆ ಅಂತ ನನಗೆ ಗೊತ್ತಿಲ್ಲ. ನನ್ನ ಕುತ್ತಿಗೆ ಮೇಲೆ ಅವನ ಬೆರಳುಗಳು ಗೀಲಿ ಮಾಡ್ತಾ ಇದ್ವು. ನನ್ನ ಹೊಕ್ಕಳಿನ ಸುತ್ತ ಅವನ ತುಟಿಗಳು ಮುದ್ರೆಗಳು ಹಾಕ್ತಿದ್ವು. ಅವನ ಶರ್ಟ್ ಹಿಡಿದುಕೊಂಡು ಮೇಲೆ ಎಳೆದುಕೊಂಡೆ. ಅವನ ಕುತ್ತಿಗೆ ಬೆಂಕಿಯಲ್ಲಿ ಮುಖ ಮುಚ್ಕೊಂಡು ತಬ್ಕೊಂಡೆ. ಅವನ ಜೊತೆ ನನ್ನನ್ನು ಎಬ್ಬಿಸಿ ಕೂರಿಸ್ಕೊಂಡ. ತಾನೇ ಸ್ವತಃ ಕಾಫಿ ಕೈಯಲ್ಲಿ ಹಿಡಿದುಕೊಂಡು ಜ್ಯೂಸ್ ಗ್ಲಾಸ್ ನನಗೆ ಕೊಟ್ಟ. ಅದರ ಕಡೆ ಅವನ ಕಡೆಗೆ ನೋಡಿದೆ. ನನಗೂ ಕಾಫಿ ಬೇಕು ಅಂದೆ ಮುಖ ಗಂಟಾಕ್ಸಿ. ಹಂಚ್ಕೊಳ್ಳೋದು ಬಿಟ್ಟರೆ ಬೇರೆ ದಾರಿ ಇಲ್ಲ ಅಂದ ಭುಜಗಳನ್ನು ಎಗರಿಸುತ್ತ. ತಪ್ಪುತ್ತಾ ನನಗೆ ಕಾಫಿಯೇ ಬೇಕು ಅಂತ ಕೈಯಲ್ಲಿರೋ ಗ್ಲಾಸ್ ಪಕ್ಕಕ್ಕೆ ಇಟ್ಟು ಅವನ ಕೈಯಲ್ಲಿರೋ ಕಾಫಿ ಕಪ್ಗೋಸ್ಕರ ಅಡ್ಡಿಯಾಗಿ ಕೈಗಳನ್ನ ಮುಂದೆ ಇಟ್ಟೆ. ತಾನು ಒಂದು ಸಿಪ್ ತಗೊಂಡು ಆಸ್ವಾದಿಸ್ತಾ ಕಪ್ ನನ್ನ ಕಡೆ ಇಟ್ಟ. ಅವನ ಕಣ್ಣಲ್ಲಿ ನೋಡ್ತಾ ಕಾಫಿ ಕುಡಿದೆ. ಅವನಲ್ಲಿ ಈ ಬದಲಾವಣೆ ಯಾಕೋ ತುಂಬಾ ಇಷ್ಟ ಆಯಿತು. ಅವನ ಗಮನವೆಲ್ಲ ನನ್ನ ಮೇಲೆ ಇರೋದು ಇನ್ನೂ ಇಷ್ಟ ಆಯಿತು. ತುಂಬ ಸೆಲ್ಫಿಶ್ ಆಗ್ತಾ ಇದ್ದೀನಿ ನಾನು ಈ ಮಧ್ಯೆ ಅಂದ್ಕೊಂಡೇ ಇರೋದೇ ನನ್ನ ತುಟಿಗಳು ಅರಳಿದವು. ಕತೆ ಮುಂದುವರಿಯುತ್ತೆ. Thank you so much for watching.